ಸರ್, ವಿಷ್ಣು ಸರ್ಗೆ ಆಪ್ತರಾಗಿದ್ರಿ, ಜೊತೆಗೆ ಅವರ ಅಂತಿಮ ವಿಧಿವಿಧಾನಗಳನ್ನು ನೀವೇ ಅವತ್ತು ನೆರವೇರಿಸಿದ್ದು. ಇವತ್ತಿಗೆ 14 ವರ್ಷ. ಸೊ ತುಂಬ ನೋವಿದೆ. ಒಂದು ಕಡೆ ಸಮಾಧಿ ಇನ್ನೂ ಇಲ್ಲಿ ಆಗಿಲ್ಲ, ಪುಣ್ಯಭೂಮಿ ಮಾಡಿದ್ದತ್ರ ಅಂತ ಅದೊಂದು ನೋವು, ಮತ್ತು ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿದಂಥ ನೋವು. ಸೊ ಎಷ್ಟು ದುಃಖ ಆಗುತ್ತೆ ಇವತ್ತಿಗೂ ನೀವು ಅವ್ರನ್ನ ನೆನಪಿಸ್ಕೊಂಡ್ರೆ. ಈಗ ನಾವು ಯಾರನ್ನಾದ್ರೂ ನಿಮ್ಮ ಅವರಲ್ಲಿ ನೋಡ್ಬೋದು ಅಂತಂದರೆ ನಾವು ನಿಮ್ಮಲ್ಲೂ ಅವ್ರನ್ನ ನೋಡ್ತೀವಿ, ಇವರೇ ಅಲ್ವಾ ಅವತ್ತು ಎಲ್ಲ ಮಾಡಿದ್ದು ಅಂತ ಹೇಳ್ಬಿಟ್ಟು. ನಿಮ್ಮನ್ನ ನೋಡಿದಾಗ ಅವ್ರ ನೆನಪು ಬರುತ್ತೆ ನಮಗೆ.
ಎಲ್ರಿಗೂ ನಮಸ್ಕಾರ. 14 ವರ್ಷದ ಪುಣ್ಯಸ್ಮರಣೆಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಆದರೆ ನನಗೇನೋ 14 ವರ್ಷ ಅನ್ನಿಸ್ತಾನೆ ಇಲ್ಲ. ಇವತ್ತು ಅವರು ನಮ್ಮ ಜೊತೆಗೆ ಇದ್ದಾರೆ, ನಮ್ಗೆ ಆ ಪುಣ್ಯಸ್ಮರಣೆ ಅನ್ನೋದೇ ಅನ್ನಿಸ್ತಾ ಇಲ್ಲ.
ಏ ಚಪ್ಪಲಿ ಹಾಕೊಂಡು ಯಾರಪ್ಪ ಅದು?
ಒಂದು ಹಬ್ಬವನ್ನಾಗಿ ನಾವು ಆಚರಿಸ್ತಾ ಇದ್ದೇವೆ ಅಷ್ಟೇ.
ಇಳಿಯಪ್ಪ ಕೆಳಗಡೆ. ಏ ಇಳಿಯಪ್ಪ.
ನೀವು ಈಗ ತಾನೇ ಹೇಳಿದ್ರಿ, ನೀವೇ ಇಲ್ಲಿ ಅಂತ್ಯ ಸಂಸ್ಕಾರವನ್ನು ಮಾಡಿದ್ದೀರಿ ಅಂತ ಹೇಳಿದ್ರಿ. ನನ್ನ ಒಂದು ಭಾಗ್ಯ ಅದು, ಯಾವ ಒಂದು ಪುಣ್ಯವೂ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ನನಗೆ ಅವರು ಇರುವಾಗಲೂ ಕೂಡ ಆ ಸ್ಥಾನವನ್ನು ಕೊಟ್ಟಿದ್ದರು. ಅವರು ಹೋಗುವಾಗ, ನನ್ನನ್ನು ಬಿಟ್ಟು ಹೋಗುವಾಗ ಕೂಡ ಒಂದು ಆ ಸ್ಥಾನವನ್ನು ಕೊಟ್ಟೋಗಿದ್ದಾರೆ. ಅದು
Car garage network, great. Claim cover, great. Price, wait, wait, wait. वाह, प्राइस भी great. Tata AIG car insurance, trusted नाम, फैंटास्टिक काम.
6.5 ಕೋಟಿ ಕನ್ನಡಿಗರ ಒಂದು ಆಶೀರ್ವಾದ ಇರ್ಬೋದು, ಇಲ್ಲ ನನ್ನ ತಂದೆ ತಾಯಿಗಳ ಆಶೀರ್ವಾದ ಒಂದು, ಇಲ್ಲ ನಿಮ್ಮಂಥ ಮಾಧ್ಯಮದವರ ಒಂದು ಆಶೀರ್ವಾದ ಇರ್ಬೋದು, ಯಾವುದನ್ನು ನನಗೆ ಗೊತ್ತಿಲ್ಲ. ಈಗಿನ ನಾವು ನಿರಂತರವಾದ ಒಂದು 14 ವರ್ಷ ಆದರೂ ಕೂಡ ಇಲ್ಲಿ ಒಂದು Smaraka ಆಗಿಲ್ಲ. ಭಾಳಷ್ಟು ಕಾರಣಗಳಿಂದ, ಸರ್ಕಾರದ ಒಂದು ನಿರ್ಲಕ್ಷ್ಯದಿಂದ, ಸರ್ಕಾರ ಯಾವುದೇ ರೀತಿಯಲ್ಲಿಯೂ ಸಹ ಒಬ್ಬ ಮೇರು ನಟನಿಗೆ ಅವಮಾನ ಮಾಡ್ತಾನೆ ಬಂತು. ಎಷ್ಟೋ ಮುಖ್ಯಮಂತ್ರಿಗಳು ಬಂದರು, ಯಾರೂ ಸಹ ನಮಗೆ ಸಹಕಾರವನ್ನು ಕೊಡಲಿಲ್ಲ. ಹಾಗೆಯೇ ಕನ್ನಡ ಚಲನಚಿತ್ರರಂಗದಲ್ಲೂ ಅವರು ಕೂಡ ಸಹ ನಮಗೆ ಸಹಕಾರವನ್ನು ಕೊಟ್ಟಿಲ್ಲ. ಅವರೆಲ್ಲರೂ ಸಹಕಾರ ಕೊಟ್ಟಿದ್ದರೆ ಇಲ್ಲೇ ಒಂದು ಭವ್ಯವಾದ ಒಂದು Smaraka ನಿರ್ಮಾಣವಾಗ್ತಿತ್ತು ಅವಾಗ. ಅದಕ್ಕೆ ಯಾರೂ ಸ್ಪಂದನೆ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅಂತ ನನಗೆ ಇವತ್ತರೆಗೂ ನನಗೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ.